ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮಾಯಣದ ಎಂಟನೇ ಪುಟ. ರಾಮಾಯಣದ ಈ ಭಾಗದಲ್ಲಿ ಸೀತೆಯ ಸೌಂದರ್ಯ, ಶೀಲ ಹಾಗೂ ಗುಣಗಳ ಬಗ್ಗೆ ವಿವರಿಸಲಾಗುತ್ತದೆ. ಅವಳು ರಾಮನಿಗೆ ಕೇವಲ ಪತ್ನಿಯಲ್ಲ, ಧರ್ಮದ ಸಂಗಾತಿಯೂ ಹೌದು. ಅವರ ದಾಂಪತ್ಯ ಜೀವನವು ಪ್ರೀತಿ, ನಿಷ್ಠೆ ಮತ್ತು ಪರಸ್ಪರ ಗೌರವದ ಆಧಾರದ ಮೇಲೆ ನಿರ್ಮಿತವಾಗಿದೆ. ರಾಮ ಸೀತೆಯ ದಂಪತಿ ಜೀವನವು ಮಾನವ ಸಮಾಜಕ್ಕೆ ಅತ್ಯುತ್ತಮ ಆದರ್ಶ. ಅವರ ಸಂಬಂಧವು ವೈಯಕ್ತಿಕ ಸಂತೋಷಕ್ಕಿಂತ ಹೆಚ್ಚಾಗಿ ಸತ್ಯ, ಧರ್ಮ ಮತ್ತು ಕರ್ಮಪಥದ ಮಾದರಿಯಾಗಿದೆ. ಇಂತಹ ಜೀವನವು ಎಲ್ಲರಿಗೂ ಪ್ರೇರಣೆಯಾಗಿದೆ ಹಾಗೂ ದಾಂಪತ್ಯದಲ್ಲಿ ಹೇಗೆ ಪರಸ್ಪರ ಗೌರವ ಮತ್ತು ಧರ್ಮ ಪಾಲನೆಯ ಇರಬೇಕೆಂಬುದನ್ನು ತೋರಿಸುತ್ತದೆ. ವಂದನೆಗಳು.